ಮನೆ ಫೋನ್ ಹೊಡಿತೀನಿ.
ಇದೆ ರಾಮು.
ಫೋನ್ ಹೊಡಿತೀನಿ ರಾಮು. ನೀನ ಫೋನ್
ಏ ಬಿಡು ರಾಮು, ಹೇಳಕತ್ತಿ ನೋಡು, ಬಿಡು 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 ಬಿಡು, ನೀ ಬಿಡು.
ರಾಮು.
ಹೆಣ್ಮಕ್ಳಿಗೆ ನೀನು ಹೊಡೆದಿಲ್ಲ.
ಯಾರು ಹೊಡ್ಯಕ್ ಬಂದಾರ ನಿಮ್ಗೆ? ಏ ಮಾ- ಫೋನ್ ಡ್ಯೂಟಿ ಮೇಲೆ ಮಾ ಮುನ್ನೂರ
ಬಿಡು, ಅದ್ ಅದ್ ಬಿಡು, ಹಂಗೆ ಬಿಡು, ಹಂಗೆ ಬಿಡು. ನಾ ಹೇಳಕತ್ತಿ ನೋಡು, ನೀವು ಬಿಡ್ಬೋಗ ಇಲ್ಲ, ನಾನು ಹೇಳಕತ್ತೀನಿ.
ಮಾಡ್ರಿ.
ಇದೆ ರಾಮು.
ಬಿಡು, ಅದ್ ಬಿಡು, ಅದ್ ಬಿಡು, ಅದ್ ಬಿಡು, ಹಂಗೆ ಬಿಡು.
ಕಾನೂನು ಐತೆ.
ಹಂಗೆ ಬಿಡು.
ನಮಗಿಲ್ಲ ಕಾನೂನು. ಬಾ, ಹಾ, ಮನ್ತನ ಬರ್ತೇನೆ ನೀನು.
ರಾಮು. ತಾರ್ घरा कोणती तार घरा कोणती मा तार घरा कोणती मा तार घरा कोणती ರಾಮು.
ಏಯ್ ಬಿಡು ಬಿಡು, ಏ ರ- ಬಿಡ್ತಿಲ್ಲ ರಾಮ ನೀನು.
ವಿಡಿಯೋ ಮಾಡಿಲ್ಲ ಈಗ?
ಹಾ, ಬಿಡು.
ಮಾಡಿಲ್ಲ.
ಹಾ, ಮಾಡಿ.
ಪೊಲೀಸ್ ಹೋದಿಲ್ಲ ನೀನು?
ಹೌದು.
ಯಾರ ಕಾನೂನಾಗಿ ಬರ್ಬೇಕಿಲ್ಲ?
ಹೌದು.
ಇದಕ್ಕೆ ಯಾಕೆ ಕರ್ಕೊಂಡ್ ಬಂದಿದ್ದೀನಿ?
ನನಗೆ ಅದು ಗೊತ್ತಿಲ್ಲ.
ಹಾ, ಯಾಕೆ ಗೊತ್ತಿಲ್ಲ? ಅದನ್ನ ಮಾಡಿ. ಯಾಕೆ ಗೊತ್ತಿಲ್ಲ?
ಫೋನ್ ಬಿಡು, ಫೋನ್.
ಅದ ಯಾಕೆ ಗೊತ್ತಿಲ್ಲ? ಯಾಕೆ ಗೊತ್ತಿಲ್ಲ? ಮಿಕ್ಕೈತಿ ನನಗೆ. ಜೈಲಿಗೆ ಹಾಕಿದ್ರು ಮಿಕ್ಕೈತಿ, ಎಣ್ಣೆ ಕೊಟ್ರು ಮಿಕ್ಕೈತಿ, ನನ್ನ ಹೆಂಡತಿ ರಕ್ತ ಮಾಡೈತಿ. ಅವತ್ತ ಸತ್ತಿ ನಾನು. ಆಯ್ತಾ?
ನಾವ್ ಇರ್ತೇನ್
ನೀ ತಿಳ್ಕೊಬೇಕಿತ್ತು.
ಅಬ್ಬಾ.
ನೀ ತಿಳ್ಕೊಬೇಕಿತ್ತು. ನೀ ತಿಳ್ಕೊ- ನೀ ಡ್ಯೂಟಿ ಅಲ್ಲ, ನೀ ಡ್ಯೂಟಿ ಮಾಡ್ತಿ.
ಒಂದ್ ದಿವಸ ಇಲ್ಲ, ಯಾವ ದಿವಸ ಅಲ್ಲ.
ಏಯ್.
ಇದೆ ಮಾ- ಮಾ- ಇದೆ ಉಬ್ಬರ್.
ಬಂದ್ ನಾವು
ಮುನ್ನೂರ ಇದೆ ತಮ್ಮ ತಮ್ಮ.
ಹಾ, ಬೇಡ.
ಇದೆ.
ಸರ್, ನೀವು ವಿಡಿಯೋ ಮಾಡ್ರಿ ಅಲ್ಲಿಂದ. ವಿಡಿಯೋ ಮಾಡ್ರಿ ಹಿಂದೆ ಸರಿ.
ಇದೆ ಬಾಯಿ ಮಕ್ಕಳು ಇದೆ.
ಬಿಡ ಅದು ಬಿಡ ಬ- ಬಿಡ್ರೋ. ಏಯ್ ಅಮ್ಮ, ಏನು ಏನು ಸುಳ್ಳು ಮಕ್ಕಳು ಇದೀರೋ ನೀವು?
ನಮ್ಮ ಮನೆಗ್ ಬಂದ್ ನಾವ್ ಫೋನ್ ಮಾಡ್ದಾಕ ಎಷ್ಟು ಗಳಿಸ್ಕೊಂಡಿರ್ಬೇಕು?
ಅರೆಸ್ಟ್, ಅರೆಸ್ಟ್.
ಎಷ್ಟು ಎಷ್ಟು ಗಳಿಸ್ಕೊಂಡಿರ್ಬೇಕು? ಯಾಕೆ ಹಿಡಿಲಿಲ್ಲ? ನಮಗ್ ನ್ಯಾಯ ಬೇಕು. ಯಾಕ್ ನ್ಯಾಯ ಕೊಡ್ಸಿಲ್ಲ?
ಹಾ.
ನ್ಯಾಯ ಯಾಕ್ ಕೊಡ್ಸಿಲ್ಲ? ಲಿಂಗ ಬಿಚ್ಚಿ ತೋರ್ಸ್ಲ?
घर में आया तू ರಾಮು.
ಲಿಂಗ ಬಿಚ್ಚಿ ತೋರ್ಸ್ಲಾ?
ರಾಮು.
ವಿಡಿಯೋ ಮಾಡ್ಬೇಡ ಸರ್ ನೀನು.
ಸುಮ್ಮನೆ ರಾಮ ನೀನು.
ಇವ್ರು ಬಡದಾರ? ಹೆಂಗ್ ಬಡಿತಾರಮ್ಮ ಇವ್ರು?
ಸುಳಿ ಬೋಸಡಿ ಅಂತ ಎದ ಮೇಲೆ ಅಂಗಿ ಹಿಡ್ಕೊಂಡ.
ಬಿಡಮ್ಮ ಸುಮ್ಮ.
ಏನ್ ಸುಮ್ನೆ ರೀ, ನಮ್ದೆಲ್ಲ ಸುಳ್ಳು.
ವಿಡಿಯೋ ಮಾಡೋಣ.
ವಿಡಿಯೋ ಮಾಡು.